ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನಿವಾಗ ಸಾಂಬಾರು ಹೇಳಿದ್ನಲ್ಲ ನಿಮಗೆ, ಬದನೆಕಾಯಿ ಮತ್ತು ಇದು ಅವರೆಕಾಳ್ದು ಮಸಪ್ಪು ಮಾಡ್ತೀನಿ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ನಂದು ಕುಕ್ಕರ್ ಇವಾಗೇ ಇಳಿಸಿದ್ದೀನಿ, ಇನ್ನು ವಿಷಲ್ಲು. ಇಲ್ಲಿ ಇನ್ನೊಂದು ಕುಕ್ಕರಲ್ಲಿ ನಾನು ರೈಸ್ಗೆ ಇಟ್ಟಿದ್ದೀನಿ. ಈಗ ನಾನು ಅದರಲ್ಲಿ ಎಣ್ಣೆಗೆ ಏನೇನು ಹುರ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ತಂಬಿಟ್ಟು ಹಬ್ಬದಲ್ಲಿ ಮಾಡಲಿಲ್ಲ. ನೋಡಿ, ಎಳ್ಳು ಮತ್ತು ಕಡಲೆ ಬೀಜ, ಕಡಲೆ ಮತ್ತು ಕೊಬ್ಬರಿ, ಇದನ್ನು ನಾನು ಪುಡಿ ಮಾಡ್ಕೊತೀನಿ ಮಿಕ್ಸಿಲಿ. ಇಷ್ಟು ದಿವಸ ಮಿಷನ್ಗೆ ಹೋಗ್ತಾಯಿದ್ದೆ, ಇವಾಗ ಇಲ್ಲೇ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ನಂದು ಮನೆ ಎಲ್ಲ ಪೂರ್ತಿ ಕ್ಲೀನಾಗಿ ಹೋಗಿದೆ ಫ್ರೆಂಡ್ಸ್. ನಾನು ಸ್ವಲ್ಪ ಇವತ್ತು ಶಾಪಿಂಗ್ ಮಾಡಿದ್ದೀನಿ ಚಿಕ್ಕ ಚಿಕ್ಕದು, ಅದನ್ನು ಆಮೇಲೆ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಜಿರಳೆ ಬರುತ್ತಲ್ಲ ಕಾಕ್ರೋಚು, ಅದೆಲ್ಲ ಓಡಾಡ್ತೀನಿ ಫ್ರೆಂಡ್ಸ್. ಇದು ಯಾವಾಗಲೇ ಆಗಲಿ ನೀವು ಫುಡ್ಡು ಅಡುಗೆ ಮಾಡೋ ಜಾಗದಲ್ಲಿ ನೋಡ್ಕೊಂಡು ಹಾಕಿ, ಅಲ್ಲೆಲ್ಲ ಹಾಕಬೇಡಿ. ನೋಡಿ ಫ್ರೆಂಡ್ಸ್, ನಾನು ಫಿಶ್ ಟ್ಯಾಂಕು ತೊಳೆದೆ, ನಂದು ಸ್ಟ್ಯಾಂಡು. ಈಗ ಮನೆಯೆಲ್ಲ ನಂದು ಫುಲ್ ಕ್ಲೀನಾಗಿದೆ, ಏನು ಖಾಲಿ ಈ ಜಾಗದಲ್ಲಿ ಅದು ಇದು ಇಟ್ಟಿದ್ನಲ್ಲ ಫ್ರೆಂಡ್ಸ್ ಇಷ್ಟು ದಿವಸ, ಇವತ್ತು ಫುಲ್ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಇದೇ ನನಗೆ ಕೆಲಸ ಆಗಿದೆ ಫ್ರೆಂಡ್ಸ್. ಆಚೆಲಿ ಅಕ್ಕಿ ತೊಳೆದು ಒಣಗಾಕಿದ್ದೀನಿ. ನೋಡಿ, ನಾನು ಕಿಚನಲ್ಲಿ ಸೈಡಿಗೆ ಮಾತ್ರ ಹಾಕಿದ್ದೀನಿ, ಇದನ್ನು ಸೈಡ್ಗೆ ಹಾಕಿದ್ದೀನಿ, ಇನ್ನೆಲ್ಲಿಗೂ ಹಾಕಲಿಲ್ಲ. ಆದಷ್ಟು ದಯವಿಟ್ಟು ಅದನ್ನು ನೀವು ಅಡುಗೆ ಮಾಡೋ ಜಾಗಕ್ಕೆ ಹಾಕಬೇಡಿ. ಇದು ಕಾಯಿ ತುರಿದು ಇಟ್ಕೊಂಡು ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಹುರ್ಕೋಬೇಕು. ಬನ್ನಿ, ಆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಎಣ್ಣೆ ಸ್ವಲ್ಪ ಕಾಯಕ್ಕೆ ಹಾಕಿದ್ದೀನಿ. ಈಗ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರ್ಕೊಳ್ಳೋಣ ಬನ್ನಿ. ಸ್ವಲ್ಪ ನೋಡಿ ಫ್ರೆಂಡ್ಸ್, ಅಷ್ಟೇ ಈರುಳ್ಳಿ ಬೆಳ್ಳುಳ್ಳಿ. ಯಾಕೆ ಅಂದರೆ ಬೆಳ್ಳುಳ್ಳಿ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೆ ಆವಾಗಲೇ, ಅದೇ ನಾನು ನಿಮ್ಗೆ ಹೇಳಿದ್ದೀನಿ ಫ್ರೆಂಡ್ಸ್. ನಾನು ಚಿಕ್ಕಪೇಟೆಯಲ್ಲಿ ಅವತ್ತೊಂದು ಮಿಷನ್ ತಂದಿದ್ದೀನಲ್ಲ, ನಿಮಗೆ ತೋರಿಸಿದ್ದೀನಿ, ಅದರಲ್ಲಿ ಕಟ್ ಮಾಡ್ಕೊಂಡಿದ್ದೆ. ಎಣ್ಣೆ ಕಾದೈತಲ್ಲ, ಅದೇನಿಲ್ಲ, ಐದು ನಿಮಿಷಕ್ಕೇ ಅದು ಫ್ರೈ ಆಗುತ್ತೆ. ಆಗೋಯ್ತು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ಎಣ್ಣೆ ಕಾಯಕ್ಬಿಟ್ಟಿದ್ದೀನಿ. ನೋಡಿ, ರುಬ್ಬಕ್ಕೆ ನಾನು ನಮ್ಮ ಮನೆಯಲ್ಲೇ ಮಾಡಿರೋ ಧನಿಯಾ ಪುಡಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹುರ್ಕೊಂಡಿದ್ದೀನಿ. ಈಗ ಇದನ್ನು ಫ್ರೆಂಡ್ಸ್ ನಾನು ರುಬ್ಕೊಂಡು ಬರೋಣ. ಅಲ್ಲಿ ತನಕ ಒಗ್ಗರಣೆಗೆ ಎಣ್ಣೆ ಕಾಯಲಿ. ಫ್ರೆಂಡ್ಸ್, ನಾನು ಬೇಯೋಕ್ಕೆ ಏನೇನು ಹಾಕಿದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಬದನೆಕಾಯಿ ಹಾಕಿದ್ದೀನಿ, ಮೆಣಸಿಕಾಯಿ ಹಾಕಿದ್ದೀನಿ, ಅವರೆಕಾಳು ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಟೊಮೊಟೊ ಅದರಲ್ಲೇ ಎಲ್ಲ ಇದಾಗಿದೆ. ಆಮೇಲೆ ಫ್ರೆಂಡ್ಸ್, ನಾನಿಲ್ಲಿ ಹುಣಸೆಹಣ್ಣು, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಧನಿಯಾ ಪೌಡ್ರು ನಮ್ಮ ಮನೆಯಲ್ಲೇ ಮಾಡಿರೋದು. ಇನ್ನು ಸ್ವಲ್ಪ ತೆಂಗಿನಕಾಯಿ ತುರಿದಿರೋದು ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್. ಈಗ ನಾನು ರುಬ್ಬಕ್ಕೆ ಇದರಲ್ಲಿ ಸ್ವಲ್ಪನೇ ಬದನೆಕಾಯಿ ಫುಲ್ ಎತ್ಕೊತೀನಿ, ಅವರೆಕಾಳನ್ನ ಸ್ವಲ್ಪ ನಾನು ನೆಂಚಾಕ್ಬಿಡ್ತೀನಿ. ಒಗ್ಗರಣೆಯಲ್ಲಿ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ನಾನು ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಫ್ರೆಂಡ್ಸ್, ನಾನು ಸ್ವಲ್ಪ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಇದು ಫ್ರೆಂಡ್ಸ್ ನಾನು ಒಗ್ಗರಣೆ ಇದೇ ಬಾಣಲೆಲಿ ಸುಮ್ಮನೆ ಹೆಂಗೋ ಎಣ್ಣೆ ಹಾಕಿದ್ನಲ್ಲ, ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ.
ನೋಡಿ ಫ್ರೆಂಡ್ಸ್, ಇದು ನಾನು ಇವತ್ತೇ ಫಸ್ಟ್ ಈ ಥರ ಮಸಪ್ ಥರ ನೋಡೋಣ ಅಂತ ಟ್ರೈ ಮಾಡಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಾನು ರುಬ್ಬಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕೋಣ ಬನ್ನಿ. ಕಾಣಿಸ್ತಾ ಇದೆಯಾ? ಅದನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಈ ಸೈಡ್ ಅನ್ನಕ್ಕೆ ಇಟ್ಟಿದ್ದೀನಿ, ಅದು ವಿಷಲ್ ಆಗ್ತಾಯಿದೆ ಫ್ರೆಂಡ್ಸ್. ಈ ಕಡೆ ನಾನು ಕಾಳು ಬೆಂದಿದೆಯಲ್ಲ ಅದನ್ನು ತಗೊಂಡು ಬರ್ತಾಯಿದ್ದೀನಿ. ಕಾಳು ಸ್ವಲ್ಪ ನೆಂಚಕ್ಕೆ ಅದ್ರೊಳಗಡೆನೇ ಇರಲಿ. ಇದನ್ನು ಹಂಗೆ ಮಸಿಬೋದು ಫ್ರೆಂಡ್ಸ್, ಆ ಥರ ಏನಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ನಾನು ಬೇಯಿಸ್ಕೊಂಡಿದ್ನಲ್ಲ, ಸ್ವಲ್ಪ ಕಾಳು ಅದರೊಳಗಡೆ ಇರಲಿ ಅಂತ ಅದರೊಳಗಡೆ ಹಾಕಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಾಂಬಾರ್ದು ಇನ್ನೂ ಸ್ವಲ್ಪ ಐತೆ, ಅದನ್ನು ಕಾಳನ್ನ ಇನ್ನೊಂದು ಸ್ವಲ್ಪ ರುಬ್ಕೊಂಡು ಬರ್ತೀನಿ, ಅದನ್ನು ಅದಕ್ಕೆ ಹಾಕಬೇಕು. ಈಗ ಫ್ರೆಂಡ್ಸ್ ನಾವು ತೊಳೆದಿರೋ ನೀರನ್ನ ಇದನ್ನು ಹಾಕೋಣ ಬನ್ನಿ ಮಿಕ್ಸಿ. ನೋಡಿ ಫ್ರೆಂಡ್ಸ್, ಇದು ಬೇಯ್ತಾ ಇರಲಿ, ಇನ್ನೂ ಸ್ವಲ್ಪ ನಾನು ರುಬ್ಕೊಂಡು ಬರಬೇಕು, ಅದನ್ನು ರುಬ್ಕೊಂಡು ಬರ್ತೀನಿ ಫ್ರೆಂಡ್ಸ್. ನೋಡಿ ಈಗ ನಾನು ಮತ್ತೆ ಅದನ್ನು ಕುಕ್ಕರ್ಗೆ ಸಾಂಬಾರೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಆ ಬಾಣಲಿಲಿ ಎಣ್ಣೆ ಹುರಿದಿದ್ನಲ್ಲ ಹೋಗುತ್ತೆ ಅಂದ್ಬಿಟ್ಟು ನಾನು ಆ ಥರ ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ಇದು ಬದನೆಕಾಯಿ ಮತ್ತು ಅವರೆಕಾಯಿದು ಮಸೊಪ್ಪು. ಅದರೊಳಗಡೆ ನೋಡಿ ಇನ್ನೂ ಸ್ವಲ್ಪ ಕಾಳು ಇದೆ. ನಾನೇ ಫ್ರೆಂಡ್ಸ್ ಕುಕ್ಕರ್ಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಕುಕ್ಕರಲ್ಲಾದರೆ ನಮಗೆ ಈಸಿ ಆಗುತ್ತೆ. ಈಗ ಬೇಯಿಸೋ ಹಾಗಿಲ್ಲ, ಮತ್ತೆ ಹೆಂಗೋ ಇನ್ನೂ ಕುಕ್ಕರ್ ತೊಳಿಬೇಕಲ್ಲ ಏನಕ್ಕೆ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಕಾಳೆಲ್ಲ ಯಾವ ಥರ ಇದೆ ಫ್ರೆಂಡ್ಸ್. ಈ ಟೈಮಲ್ಲಿ ನಾವು ಉಪ್ಪು ಸಪ್ಪೆ ಹೇಗಿದೆ ನೋಡ್ಕೊಳ್ಳೋಣ. ಒಂದೇ ಒಂದು ನಿಮಿಷ ಫ್ರೆಂಡ್ಸ್, ನಾನು ಮಿಕ್ಸಿ ಎಲ್ಲ ತೊಳೆದಿರೋದು ಅದನ್ನು ತೊಳೆದಿರೋ ನೋಡಿ ನೀರು ಹಾಕ್ಬಿಡೋಣ ಫ್ರೆಂಡ್ಸ್. ಇದು ನಿಮಗೆ ಎಷ್ಟು ಬೇಕಾದರೂ ನೀರನ್ನ ಜಾಸ್ತಿನಾದರೂ ಹಾಕೊಳ್ಳಿ, ಕಮ್ಮಿನಾದರೂ ಹಾಕೊಳ್ಳಿ. ನಿಮಗೆ ಖಾರನೂ ಅಷ್ಟೇ ಎಷ್ಟಾದರೂ ಕಮ್ಮಿ ಜಾಸ್ತಿ ಹಾಕೊಳ್ಳಿ ಫ್ರೆಂಡ್ಸ್. ನಾನಿನ್ನೂ ಉಪ್ಪು ಹಾಕಲಿಲ್ಲ, ಇವಾಗ ಉಪ್ಪು ಹಾಕೋಣ ಬನ್ನಿ ಫ್ರೆಂಡ್ಸ್. ಯಾಕಂದರೆ ಉಪ್ಪು ಸಪ್ಪೆ ನೋಡೋಕ್ಕೂ ನಾನಿನ್ನೂ ಉಪ್ಪೇನೂ ಹಾಕಲಿಲ್ಲ. ನಾನು ಇದೇ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ, ನಿಮಗೆಲ್ಲರಿಗೂ ಗೊತ್ತು ಫ್ರೆಂಡ್ಸ್. ನಂದು ಈ ಕಡೆ ರೈಸ್ ಆಯಿತು, ಇನ್ನು ಮುದ್ದೆ ಒಂದು ಮಾಡಿದ್ರೆ ಮುಗೀತು ಫ್ರೆಂಡ್ಸ್ ನಂದು ಅಡುಗೆ. ನೋಡಿ ಫ್ರೆಂಡ್, ಉಪ್ಪು ಹಾಕ್ತಾಯಿದ್ದೀನಿ ಇವಾಗ. ನಾವು ಯಾವತ್ತಕ್ಕೂ ಸಾಲ್ಟು ಕಮ್ಮಿನೇ ಹಾಕಬೇಕು ಅಂತ ಆಲ್ರೆಡಿ ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀನಿ. ಅಷ್ಟೊಂದು ಬಾಯಿ ಆರ್ತಾಯಿದೆ ಫ್ರೆಂಡ್ಸ್ ಇವತ್ತು, ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಎಷ್ಟು ನೀರು ಕುಡ್ದೀನಿ ಅಂದರೆ ಲೆಕ್ಕ ಇಲ್ಲ, ಜ್ಯೂಸ್ ಎಲ್ಲ ಕುಡ್ದಿದ್ದೀನಿ, ಆದರೂ ದಾವು ಹೋಗ್ತಾಯಿಲ್ಲ ಫ್ರೆಂಡ್ಸ್. ನಾನು ಸಂದು ಇವತ್ತು ನನಗೆ ಒಂದು ಅವರು ಮಲ್ಕೊಳ್ಳಿಲ್ಲ ಮನೇಲಿದ್ದರೆ ಫ್ರೆಂಡ್ಸ್, ನೋಡಿದ್ದೀರಲ್ಲ. ಆಮೇಲೆ ಅಕ್ಕಿ ಡಿಪೋ ಅಕ್ಕಿ ತಂದರೆ ಅದನ್ನು ತೊಳೆದು ಒಣಗಾಕಿದ್ದೀನಿ. ಈಗ ಸಂಜೆ ಟೈಲರ್ ಅಂಗಡಿಗೆ ಹೋಗಿದ್ದೋ ನಾನು ನನ್ನ ಮಗಳಿಬ್ಬರು ಫ್ರೆಂಡ್ಸ್. ಹಾಗೆ ಎಲ್ಲ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು, ಅದೆಲ್ಲ ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ನಾನು ಹೋಗಿದ್ದೆ ಫ್ರೆಂಡ್ಸ್. ಯಾಕಂದರೆ ನನಗೆ ಸ್ವಲ್ಪ ಟಯರ್ಡ್ ಥರ ಆಗ್ತಾಯಿತ್ತು ಆವಾಗವಾಗ ಡಾಕ್ಟ್ರ್ ಹತ್ರ ಹೋಗಿದ್ದೆ. ಅದಕ್ಕೆ ಡಾಕ್ಟ್ರ್ ಹೇಳಿದರು ನೀವು ಸ್ವಲ್ಪ ಆದಷ್ಟು ರೆಸ್ಟ್ ಮಾಡಬೇಕು ಅಂತ. ಇರಲಿ ಫ್ರೆಂಡ್ಸ್, ಯಾಕೆ ಗೊತ್ತಾ, ನೀವು ಯಾರಾದರೂ ಅಷ್ಟೇ ಎಲ್ತ್ ಸ್ವಲ್ಪ ಕೇರ್ ಮಾಡಿ. ನನಗೇನಂದರೆ ಫ್ರೆಂಡ್ಸ್ ಸ್ವಲ್ಪ ಕೆಲಸದ ಹತ್ರ ಟೈಮೇ ಸಿಗಲ್ಲ ಊಟ ಮಾಡೋದಕ್ಕೆ, ಹಾಗಾಗಿ ನನಗೆ ಟೈಮು ಇದಾಗ್ತಾಯಿದೆ. ಒಂದು ನಿಮಿಷ ಫ್ರೆಂಡ್ಸ್, ಉಪ್ಪು ಸಪ್ಪೆ ನೋಡೋಣ.
ಫ್ರೆಂಡ್ಸ್. ಉಪ್ಪು ಸಪ್ಪೆನೂ ಕರೆಕ್ಟಾಗಿದೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಟೇಸ್ಟ್ ಒಂಥರ ಅಷ್ಟು ಚೆನ್ನಾಗೈತೆ. ಯಾಕೆಂದರೆ ಫ್ರೆಂಡ್ಸ್ ನಾನು ಈ ಸಾಂಬಾರನ್ನ ಯಾವಾಗಲೂ ಮಾಡಿಲ್ಲ, ಇದೇ ಫಸ್ಟು. ಆದರೆ ಫ್ರೆಂಡ್ಸ್ ನಾವು ಏನಕ್ಕೆ ಸುಳ್ಳು ಹೇಳಬೇಕು, ನಮ್ಮ ಯೂಟ್ಯೂಬರ್ ಒಬ್ಬರು ಜೆಂಟ್ಸು, ಅವರು ಗಂಡಸು ನೋಡಿ ಫ್ರೆಂಡ್ಸ್, ಬೆಲ್ಲ ಹಾಕ್ತಾಯಿದ್ದೀನಿ ಲಾಸ್ಟು. ಅವ್ರದ್ದೇ ಈ ರೆಸಿಪಿ. ಅವರು ಬರೀ ಬದನೆಕಾಯಿನೇ ಎಷ್ಟೊಂದು ರೆಸಿಪಿ ಮಾಡ್ತಾರೆ, ನಾವು ಮಾಡ್ತೀವಿ ಫ್ರೆಂಡ್ಸ್. ಆದರೆ ಒಬ್ಬೊಬ್ರದ್ದು ಒಂದೊಂದು ವೆರೈಟಿ ಇರುತ್ತೆ ಅಲ್ವ. ಈಗ ನೋಡಿ ನಮ್ಮ ಚಾನಲಲ್ಲೇ ನಮ್ಮ ಯೂಟ್ಯೂಬರ್ಸ್ ಎಷ್ಟೊಂದು ಜನ ಎಷ್ಟೊಂದು ಥರ ಅಡುಗೆನ ಮಾಡ್ತಾರೆ, ಒಬ್ಬೊಬ್ರದ್ದು ಒಂದೊಂದು ಇಷ್ಟ ಆಗುತ್ತೆ. ಹಂಗಾಗಿ ಫ್ರೆಂಡ್ಸ್ ಇದು ತುಂಬಾ ಟೇಸ್ಟ್ ಚೆನ್ನಾಗಿದೆ. ನಾನು ಇವತ್ತೇ ಫಸ್ಟ್ ಮಾಡ್ತಾಯಿರೋದು. ನಾನು ಫ್ರೆಂಡ್ಸ್ ಮತ್ತೆ ಒಂದು ಸಲ ನಿಮಗೆ ನಾನು ಏನೇನು ಹಾಕೊಂಡಿದ್ದೆ ಇದನ್ನು ಬೇಯಿಸೋಕ್ಕೆ ಅಂತ ಹೇಳ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ನಾನು ಇದಕ್ಕೆ ಹಾಕೊಂಡಿರೋದು ಫ್ರೆಂಡ್ಸ್ ಹಸಿ ಅವರೆಕಾಳು, ಬದನೆಕಾಯಿ ಒಂದು ಮೂರು, ದಪ್ಪದಾದರೂ ತಗೊಳ್ಳಿ ಚಿಕ್ಕದಾದರೂ ತಗೊಳ್ಳಿ, ಉದ್ದ ಇರೋದು ಹಸಿರು ಕಲರ್ ಅದು ಯಾವುದಾದ್ರೂ ಸರಿ. ನಾನು ಗುಂಡು ಬದನೆಕಾಯಿ ಫ್ರೆಂಡ್ಸ್, ಯಾವುದು ಅಂದರೆ ನಾವು ಎಣ್ಣೆ ಬದನೆಕಾಯಿ ಮಾಡೋಕ್ಕೆ ತರ್ತೀವಿ ಗೊತ್ತಾ, ಆ ಥರದ್ದು ಮೂರು ಬದನೆಕಾಯಿ. ಅದರೊಳಗೆ ಬೇಯುವಾಗ ಫ್ರೆಂಡ್ಸ್ ಎರಡು ಟೊಮೊಟೊ ಹಾಕಿದ್ದೆ. ಎರಡು ಒಂದು ನೀವು ಯಾವುದಾದ್ರೂ ಹಾಕೊಳ್ಳಿ, ನಾನು ಚಿಕ್ಕ ಚಿಕ್ಕದು ಎರಡು ಹಾಕಿದ್ದೆ. ಎರಡು ಟೊಮೊಟೊ, ಬದನೆಕಾಯಿ, ಆಲೂಗೆಡ್ಡೆ, ಹಸಿರು ಮೆಣಸಿಕಾಯಿ. ನಂದು ಫ್ರೆಂಡ್ಸ್ ಹಸಿರು ಮೆಣಸಿಕಾಯಿ ಪೂರ್ತಿ ಹಣ್ಣಾಗೋಗಿತ್ತು. ಇಷ್ಟನ್ನ ಫ್ರೆಂಡ್ಸ್ ನೀವೇನು ಮಾಡಿ ಕುಕ್ಕರ್ ವಿಷಲ್ಲಿ ಎರಡು, ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಬದನೆಕಾಯಿನೂ ಹಸಿದು ಮತ್ತು ಅವರೆಕಾಳು ಹಸಿದು. ನೋಡಿ ಇದರೊಳಗೆ ಒಂದೇ ಒಂದು ಬದನೆಕಾಯಿ ಇದೆ, ಈ ಥರ ಬೆಂದಿತ್ತು ಫ್ರೆಂಡ್ಸ್. ನಾನೇನು ಮಾಡಿದೆ ಫ್ರೆಂಡ್ಸ್, ಮೂರು ವಿಷಲ್ ಕೂಗಿಸ್ದೆ. ಮೂರು ವಿಷಲ್ ಕೂಗ್ಸಿದ್ಮೇಲೆ ಫ್ರೆಂಡ್ಸ್ ಆಮೇಲೆ ಏನು ಮಾಡಿದೆ, ರುಬ್ಬಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಫ್ರೆಂಡ್ಸ್ ಎಣ್ಣೆಲಿ ಹುರ್ಕೊಂಡೆ. ಇನ್ನು ಹುಣಸೆಹಣ್ಣು ಫ್ರೆಂಡ್ಸ್ ನಾನು ಮಾಮೂಲಿ ನೆನೆಸ್ಕೊಂಡಿದ್ದೆ. ನೋಡಿ ಗಟ್ಟಿ ನಾನು ಇಷ್ಟೇ ಮಾಡಿದ್ದೀನಿ ಫ್ರೆಂಡ್ಸ್. ಇರಲಿ ಗಟ್ಟಿನೇ, ಮುದ್ದೆ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತಲ್ಲ. ಒಂದೇ ನಿಮಿಷ. ಹ್ಞೂ ಬೇಯಿತು ಫ್ರೆಂಡ್ಸ್, ಘಮ ಘಮ ಅಂತ ಇದೆ ಫ್ರೆಂಡ್ಸ್. ಹಸಿಕಾಯಿ ಅಲ್ವಾ, ನನ್ನೊಬ್ಳಿಗೆ ಒಂಚೂರು ಖಾರ ಇದೆ, ಅವ್ರಿಗೆಲ್ಲ ಸರಿಯಾಗಿದೆ. ಒಂದು ತೊಟ್ಟು ನೀರು ಹಾಕ್ತೀನಿ ಗಟ್ಟಿ. ಅದನ್ನೆಲ್ಲ ಫ್ರೆಂಡ್ಸ್ ರುಬ್ಕೊಂಡ್ಮೇಲೆ ಮಾಮೂಲಿ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ, ಕರ್ಬೇವು ಸೊಪ್ಪು, ಸಾಸಿವೆ, ನಾವು ಏನು ಒಗ್ಗರಣೆಗೆ ಹಾಕ್ತೀವಿ ಅದೇನು ನಾನು ನಿಮ್ಗೆ ಹೇಳೋ ಹಾಗಿಲ್ಲ, ಅದನ್ನು ಒಗ್ಗರಣೆಗೆ ಹಾಕೊಳ್ಳಿ. ಒಗ್ಗರಣೆಗೆ ಹಾಕ್ಮೇಲೆ ಫ್ರೆಂಡ್ಸ್ ಹುಣಸೆ ಹಣ್ಣು ನೆನೆ ಹಾಕಿರ್ತಾರಲ್ಲ, ನೀವು ಅದನ್ನು ಹಿಂಡಕ್ಕಾದ್ರೂ ಹಿಂಡಿ ಫ್ರೆಂಡ್ಸ್. ನೀವೇನಾದರೂ ನಾನು ಯಾವಾಗಲೂ ಯಾವಾಗಲೂ ಅಪರೂಪ ಹಿಂಡೋದು ಹುಣಸೆ ಹಣ್ಣು. ನನಗೆ ಸ್ವಲ್ಪ ಕೈ ನೋವು ಅಂದ್ಬಿಟ್ಟು ಏನು ಮಾಡ್ತೀನಿ, ಅದನ್ನು ನೆನೆಸಿರ್ತೀನಲ್ಲ ಅದನ್ನು ರುಬ್ಬಕ್ಕೆ ಹಾಕತ್ತೀನಿ. ಆಮೇಲೆ ಹುಣಸೆಹಣ್ಣು ಒಂದೇ ಒಂದು ಟೊಮೊಟೊ ಹಾಕಿದ್ದೀನಿ. ಇಷ್ಟೆಲ್ಲ ರುಬ್ಕೊಂಡು ಫ್ರೆಂಡ್ಸ್ ಒಗ್ಗರಣೆಗೆ ಹಾಕೊಳ್ಳಿ. ನಾನು ಫ್ರೆಂಡ್ಸ್ ಅದರೊಳಗಡೆ ಜಾಸ್ತಿ ಏನು ಕಾಳು ಬಿಟ್ಟಿಲ್ಲ ನೋಡಿ. ಈಗ ನಾವು ಮುದ್ದೆ ಊಟ ಮಾಡ್ತೀವ, ಅವ್ರಿಗೆ ನೆಂಚ್ಕೊಳ್ಳೋಕ್ಕೋಸ್ಕರ ನಾನು ಈ ಥರ ಮುದ್ದೆನ ಇದು ಕಾಳನ್ನ ಬಿಟ್ಟಿದ್ದೀನಿ. ಆಮೇಲೆ ಫ್ರೆಂಡ್ಸ್ ನಾನು ನೋಡಿ ಮೂರು ಪ್ಯಾಕೆಟು ನಿನ್ನೆ ನಾನು ಹಪ್ಪಳ ತಂದೀನಿ. ಡಬ್ಬಿ ನೋಡಿ ಫ್ರೆಂಡ್ಸ್ ತುಂಬಿಟ್ಕೊಂಡಿದ್ದೀನಿ. ನಾನು ರೆಡ್ಡು ತಂದಿದ್ದೀನಿ. ಇದಾದರೆ ಫ್ರೆಂಡ್ಸ್ ಈ ಹಪ್ಪಳ ಇಷ್ಟೇ ಇಷ್ಟು ಚಿಕ್ಕದು. ಅವ್ರೇನು ಹೇಳಿದ್ದಾರೆ, ಮೇಡಮ್ ನೀವು ಎಣ್ಣೆಗೆ ಹಾಕಿದ್ಮೇಲೆ ತುಂಬ ದೊಡ್ಡದಾಗುತ್ತೆ ಅಂತ ಹೇಳಿದ್ದಾರೆ. ಇವಾಗೇನು ನಾನು ಎಣ್ಣೆಗೆ ಹಾಕಲ್ಲ ಫ್ರೆಂಡ್ಸ್, ಯಾಕೆ ಗೊತ್ತಾ, ನಾನು ಮೂರು ಪ್ಯಾಕೆಟು ಮೂವತ್ತು ಮೂವತ್ತು ಇರುತ್ತೆ ನೋಡಿ, ಮೂರು ಪ್ಯಾಕೆಟ್ ತಂದು ನಾನು ತುಂಬಿ ಇಟ್ಕೊಂಡಿದ್ದೀನಿ. ಇವಾಗ ಬೇಡ, ಯಾಕಂದರೆ ಇದ್ರಲ್ಲಿ ಕಾಳಿದೆಯಲ್ಲ ಸಾಂಬಾರಲ್ಲಿ. ಇವಾಗ ಫ್ರೆಂಡ್ಸ್ ನಾನು ದಿನ ಮುದ್ದೆ ಒಂದು ಮಾಡಿದ್ರೆ ಮುಗೀತು, ಅನ್ನ ಆಯಿತು, ಸಾಂಬಾರು ಆಯಿತು, ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಇನ್ನೊಂದೆರಡು ಪಾತ್ರೆ ಇದೆ, ಅದನ್ನು ನಾನು ಬೆಳಗ್ಗೆ ಬೆಳಕತ್ತೀನಿ. ಇನ್ನೊಂದೆರಡು ಬಟ್ಟೆ ಮಡಚಿಟ್ಟಿದ್ದೀನಿ, ಅದನ್ನು ಜೋಡಿಸ್ಬೇಕು. ಎಲ್ಲ ಕೆಲಸ ಮಾಡಿದ್ದೀನಿ. ಇವತ್ತೆಲ್ಲ ನನ್ನ ಕೆಲಸ ಇದೆ ಆಗೋಯ್ತು ಫ್ರೆಂಡ್ಸ್.
ಆಮೇಲೆ ಇಷ್ಟೇ ಈ ಸಾಂಬಾರು, ಇದೇ ಫಸ್ಟ್ ನಾನು ಮಾಡ್ತಾಯಿರೋದು. ಆಮೇಲೆ ಫ್ರೆಂಡ್ಸ್, ಇದಕ್ಕೆ ಪಾಲಕ್ ಸೊಪ್ಪು ಹಾಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಇದು ನನ್ನ ಸ್ವಂತ ಅನುಭವದಲ್ಲಿ ಹೇಳ್ತಾ ಇರೋದು. ಯಾಕಂದರೆ ಎಲ್ಲ ನಾವು ಮಶಪ್ ಮಾಡುವಾಗ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲನೂ ಹಾಕ್ಕೊಂಡಿರ್ತೀವಿ, ನಿಮಗೆ ಗೊತ್ತು ಆಲ್ರೆಡಿ. ಹಂಗಾಗಿ ಇನ್ನೊಂದು ದಿವಸ ಯಾವತ್ತಾದರೂ ಫ್ರೆಂಡ್ಸ್ ನಾನು ಪಾಲಕ್ ಸೊಪ್ಪನ್ನ ತಂದರೆ ನಿಮಗೆ ಖಂಡಿತವಾಗ್ಲೂ ನಾನು ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ಫ್ರೆಂಡ್ಸ್ ಮುದ್ದೆಗೆ ಇಡ್ತಾಯಿದ್ದೀನಿ. ಈ ವಿಡಿಯೋನ ನಾನು ಇನ್ನೂ ಅಪ್ಲೋಡ್ ಇವಾಗ ಮಾಡಲ್ಲ, ಬೆಳಗ್ಗೆ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಇವಾಗ ನಾನು ಆಲ್ರೆಡಿ ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಆಗೋಯ್ತು ಬೆಂದು. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ. ಇನ್ನೊಂದು ಸಲ ಉಪ್ಪು ಸಪ್ಪೆ ನೋಡೋಣ ಬನ್ನಿ. ತುಂಬ ಟೇಸ್ಟ್ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಾದರೂ ನೀವು ಸಾಂಬಾರು ಮಾಡೋಕ್ಕೆ ಬರದೇ ಇದ್ದರು, ಎಷ್ಟೊಂದು ಯೂಟ್ಯೂಬರ್ಸು ಅಡುಗೆದಾಕ್ತಾರೆ. ಇವಾಗೇನು ಫ್ರೆಂಡ್ಸ್, ಏನು ಅಡುಗೆ ಬರಲಿಲ್ಲ ಅಂದರೂ ನಾವಾಗಲಿ ನೀವಾಗಲಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ಮೊಬೈಲ್ನ ಆನ್ ಮಾಡಿದ್ರೆ ಸಾಕು ಫ್ರೆಂಡ್ಸ್. ನೋಡಿ, ನಾನು ಇನ್ನೂ ಸ್ವಲ್ಪ ಕಾಯಿತಲ್ಲ, ಅದನ್ನು ಈ ಥರ ಉದುರಿಸ್ತಾ ಇದ್ದೀನಿ. ಇನ್ನೇನಕ್ಕೆ ಸುಮ್ಮನೆ ನಾಳೆ ಹೆಂಗೂ ಹೊಸ ತೆಂಗಿನಕಾಯಿ ಹೊಡ್ಕೋಬೇಕಲ್ಲ. ನೋಡಿ, ಇನ್ನೊಂದು ಚೂರಿತ್ತು, ಅದನ್ನು ಹಾಕ್ತಾಯಿದ್ದೀನಿ. ಈಗ ನನಗೆ ಅಡುಗೆಗೆ ಇನ್ನೇನು ಕಾಯಿ ಬೇಕಿಲ್ಲ, ಅವಶ್ಯಕತೆ ಇಲ್ಲ, ಅಡುಗೆ ಎಲ್ಲ ಆಗೋಯ್ತು. ನಾಳೆ ಫ್ರೆಂಡ್ಸ್ ಪೂರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೇನಾದರೂ ನಾನು ಸಾಗು ಮಾಡಿದ್ರೆ ಆ ವಿಡಿಯೋನ ನಿಮಗೆ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಂದು ಅಡುಗೆಯಲ್ಲಿ ಈ ಸಾಂಬಾರು ನಾನು ವೆರೈಟಿಯಾಗಿ ಸಾಂಬಾರು ಮಾಡಿದ್ದು. ಎಲ್ಲ ಸಾರನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಥರ ಬದನೆಕಾಯಿ ಜೊತೆ ಬೇಯಿಸಿ ನಾನು ಮಾಡಲಿಲ್ಲ. ಆಮೇಲೆ ಫ್ರೆಂಡ್ಸ್, ಒಬ್ಬರು ನೋಡಿದ್ದೀರಾ, ಉಪ್ಪು ಸಾರು ಅವರೆಕಾಳಿಗೆ ಉಪ್ಪು ಸಾರಿಗೆ ಬದನೆಕಾಯಿನ ಬೇಯಿಸಿ ಅದನ್ನು ಕಿವುಚಿ ಮಾಡ್ತಾರೆ, ಅದನ್ನು ನೋಡಿದ್ದೀನಿ ಫ್ರೆಂಡ್ಸ್. ಅದು ಹಸಿ ಕಾಳಲ್ಲೇ ಮಾಡಬೇಕು. ಅದನ್ನೊಂದಿನ ನಿಮಗೆ ತೋರಿಸ್ತೀನಿ. ಹಸಿ ಬೆಳ್ಳುಳ್ಳಿನ ಗೆಜ್ಜಿ ಬದನೆಕಾಯಿನ ಅದಕ್ಕೆ ಕಿವುಚಿ ಅದಕ್ಕೆ ಹಾಕ್ಬಿಟ್ಟು ಬರೀ ಕಾಳು, ಅದಕ್ಕೆ ಒಗ್ಗರಣೆ ಹಾಕಲ್ಲ ಫ್ರೆಂಡ್ಸ್. ಆಗಿನ ಕಾಲದಲ್ಲೆಲ್ಲ ಏನು ಯಾರೂ ಒಗ್ಗರಣೆ ಹಾಕ್ತಾಯಿರಲಿಲ್ಲ ಫ್ರೆಂಡ್ಸ್. ಇವಾಗಲೇ ನಾವೆಲ್ಲನೂ ಕಲ್ತೀವಿ. ಆದರೆ ನೋಡಿ, ಆವಾಗಿನವರೆಲ್ಲ ಎಷ್ಟೊಂದು ಗಟ್ಟಿಯಾಗಿ ಬದುಕಿದ್ದಾರೆ. ಇವಾಗ ನಾವು ಏನೇ ಒಗ್ಗರಣೆ ಹಾಕಿದ್ರೂ ನಮಗೆ ಎಲ್ಲ ಕಾಯಿಲೆನೂ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಂದು ಸಾಂಬಾರು ರೆಡಿ ಆಯಿತು. ಈಗ ಇಳಿಸ್ತಾ ಇದ್ದೀನಿ. ಈಗ ಇಳಿಸ್ತಿದ್ದೀನಿ ಫ್ರೆಂಡ್ಸ್. ನಾನೀಗ ಅದರಲ್ಲೇ ನೋಡಿ, ನಾನು ಒಂದೇ ಪಾತ್ರೆಯಲ್ಲಿ ಮೂರು ಎರಡು ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಇದರಲ್ಲೇ ನಾನು, ನೀವೇ ನೋಡಿದ್ರಿ, ಒಗ್ಗರಣೆಗೆ ಹಾಕ್ತೆ, ಅದೆಲ್ಲ ನುರ್ಕಂಡೆ. ಈಗ ನಾನು ಮುದ್ದೆಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದನ್ನು ಮುದ್ದೆ ಮಾಡುವಾಗ ಫ್ರೆಂಡ್ಸ್ ನೀವು ಒಂದು ಚೂರು ಗಂಟಾಗಬಾರ್ದು ಮುದ್ದೆ ಅಂದರೆ. ಅದನ್ನು ಒಂದೇ ಒಂದು ನಿಮಗೆ ಟ್ರಿಕ್ಸ್ನ ತೋರಿಸ್ಕೊಡ್ತೀನಿ. ನೀವು ಯಾವಾಗಲೇ ಇದೇ ಫಸ್ಟ್ ಮುದ್ದೆ ಮಾಡೋದಾಗಿರ್ಬೋದು, ಏನೇ ಆದರೂ ಆಗಿರ್ಬೋದು. ಆಮೇಲೆ ಫ್ರೆಂಡ್ಸ್, ಇನ್ನೊಂದೇ ಒಂದು ನಂದು ಮಿಸ್ ಆಗಿದ್ದು ಸಾಂಬಾರಿಗೆ ಅಂದರೆ ಇದಾಕಬೇಕಿತ್ತು ಕೊತ್ತಂಬರಿ ಸೊಪ್ಪನ್ನ. ಅಲ್ಲಿ ನಾವು ಇಬ್ಬರು ಅಂಗಡಿಗೆ ಹೋಗಲಿಲ್ಲ, ಅವಳು ಹೋಗಲಿಲ್ಲ, ನಾನು ಹೋಗಲಿಲ್ಲ, ನಾವಿಬ್ಬರು ಮರ್ತ್ಕೊಂಡು ಬಂದು. ಹಂಗಾಗಿ ನಾನು ಒಣಗಿರೋ ಕೊತ್ತಂಬರಿ ಸೊಪ್ಪು ಬೆಳಗ್ಗೆಯಿಂದ ಏನೇನೋ ನಾನು ಅಡುಗೆ ಮಾಡಿದ್ನಾ, ಇವಾಗ ಬ್ರೆಡ್ ರೋಸ್ಟ್ ಮಾಡಿದ್ನಲ್ಲ, ಆವಾಗ ಏನು ಮಾಡಿದೆ ನಾನು ಫ್ರೆಂಡ್ಸ್, ಉಪ್ಪು ಹಾಕಿದ್ದೀನಿ ನೋಡಿ. ಒಂದೇ ಒಂದು ತೊಟ್ಟನ್ನ ಎಣ್ಣೆ ಬಿಟ್ಕೊಳ್ಳಿ, ಕಾಣಿಸೋದೇ ಮುದ್ದೆ ಗಂಟಾಗಲ್ಲ. ನೀವು ಯಾರಾದರೂ ಇದೇ ಫಸ್ಟ್ ಮಾಡ್ತಾಯಿದ್ರೆ, ನಮಗೇನಿಲ್ಲ ಫ್ರೆಂಡ್ಸ್, ನಾವು ಆಲ್ರೆಡಿ ಮುದ್ದೆ ಅಡುಗೆ ಎಲ್ಲ ಮಾಡಿ ಮಾಡ್ತಾಯಿದ್ದೀವಿ. ಯಾರಾದರೂ ಫಸ್ಟ್ ಇದೇ ಮಾಡ್ತಾಯಿದ್ರೆ ನೀವು ಫ್ರೆಂಡ್ಸ್ ಈ ಥರ ಮಾಡಿ, ಆವಾಗ ನಿಮಗೆ ಏನಾಗುತ್ತೆ, ಮುದ್ದೆ ಗಂಟು ಬರಲ್ಲ.
ಇನ್ನೇನು ಫ್ರೆಂಡ್ಸ್, ಇವಾಗ ಅನ್ನ ಆಯಿತು, ಸಾಂಬಾರು ಆಯಿತು, ನಂದು ಮುದ್ದೆ ಆಯಿತು. ಮುದ್ದೆ ಇವಾಗ ಮಾಡಿದ್ರೆ ಆಗೋಯ್ತು. ತೋರಿಸ್ತೀನಿ ಫ್ರೆಂಡ್ಸ್ ಮುದ್ದೆ ಯಾವ ಥರ ನೋಡಿ. ಇವಾಗ ಇದು ಒಂದು ಸ್ವಲ್ಪ ಕಾಯ್ದ ತಕ್ಷಣ ನೀವೇನು ಮಾಡಬೇಕು, ಇದಕ್ಕೆ ಮುದ್ದೆ ಕದರಬೇಕು. ಅದನ್ನೊಂದು ತೋರಿಸ್ಕೊಡ್ತೀನಿ ನಿಮಗೆ ಫ್ರೆಂಡ್ಸ್. ಆಯಿತು ಫ್ರೆಂಡ್ಸ್, ನೀರು ಸ್ವಲ್ಪ ಬೆಚ್ಚಗಾಯಿತು ಫ್ರೆಂಡ್ಸ್. ನಾನು ಯಾವಾಗಲೂ ಕೆಂಪುದು ರಾಗಿ ಹಿಟ್ಟು ಇಲ್ಲಿ ತುಂಬ ಚೆನ್ನಾಗಿ ಇರುತ್ತೆ, ಅಲ್ಲೇ ಹೋಗ್ತಾಯಿರೋದು. ಒಟ್ಟಿಗೆ ಐದು ಕೆ ಜಿ ತಂದಿದೆ, ಇನ್ನು ಇನ್ನೂ ಒಂದೊಂದೂವರೆ ಕೆ ಜಿ ಇದೆ ಫ್ರೆಂಡ್ಸ್. ಇನ್ನೂ ಒಂದು ಟೂ ಡೇಸ್ ಆಯಿತು. ಡೈಲಿ ಮುದ್ದೆ ನಾವು ಮಾಡಲ್ಲ ಫ್ರೆಂಡ್ಸ್, ನನಗೆ ಡೈಲಿ ಮುದ್ದೆ ಮಾಡೋ ಟೈಮೂ ಇರಲ್ಲ, ನಾನು ಮಾಡಲ್ಲ. ಆದರೆ ಆಲ್ರೆಡಿ ಒನ್ ವೀಕ್ ಆಗಿತ್ತು ಫ್ರೆಂಡ್ಸ್. ನಾವು ಎಷ್ಟು ಮುದ್ದೆ ತಿಂತೀವೋ ನಮ್ಮ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಟೈಮ್ ಇರಬೇಕಲ್ಲ ಫ್ರೆಂಡ್ಸ್, ನಿಮಗಾಗಲಿ ನಮಗಾಗಲಿ. ಹಂಗಾಗಿ ನಾನು ನೋಡಿ ಮುದ್ದೆನ ನೋಡಿ ಈ ಥರ ಈಗ ನೋಡಿ ಏನಾದರೂ ಒಂದು ಗಂಟು ಕಾಣಿಸ್ತೈತೆ ಫ್ರೆಂಡ್ಸ್ ನಿಮಗೆ, ಯಾವುದು ಗಂಟು ಕಾಣಿಸಲ್ಲ. ಒಂಚೂರು ಇನ್ನೊಂದು ಎರಡು ನಿಮಿಷ ಒಂದು ನಿಮಿಷ ನೋಡಿ ಅದು ಉಕ್ಕಿ ಬರುತ್ತೆ. ಈ ಥರನೇ ನಿಮಗೆ ತೆಳ್ಳವಾಗಿರಬೇಕು, ಅದು ಬೆಂದು ಉಕ್ಕುತ್ತೆ. ಒಂದು ನಿಮಿಷ ಇವಾಗ ನೋಡಿ ಹಂಗೇನೆ ನಿಮಗೆ ಗೊತ್ತಾಗುತ್ತೆ. ಅತಿ ಗಟ್ಟಿಯಾಗಿ ನೀವು ಹಾಕಬಾರ್ದು. ಈಗ ನೋಡಿ ಫ್ರೆಂಡ್ಸ್, ಎಣ್ಣೆ ಯಾಕೆ ಗೊತ್ತಾ, ಒಂದು ಚೂರು ಅಂಟಲ್ಲ ಮುದ್ದೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ಸ್ವಲ್ಪನೂ ಗಂಟಾಗಿ ಫ್ರೆಂಡ್ಸ್. ನಾನು ಇದರಲ್ಲೇ ಮುದ್ದೆ ತಿರ್ತೀನಿ. ಆಮೇಲೆ ನಾನು ಮುದ್ದೆ ಕೋಲು ತಂದಿದ್ದೀನಿ ಫ್ರೆಂಡ್ಸ್. ನಮ್ಮ ಊರಿಗೆ ಹೋದಾಗ ಸಂತೆಯಲ್ಲಿ ಒಂದು ದೊಡ್ಡದು ಒಂದು ಚಿಕ್ಕದು ಎರಡು ತಂದಿಟ್ಕೊಂಡಿದ್ದೀನಿ. ನಿಮಗೆ ಗೊತ್ತಾ ಫ್ರೆಂಡ್ಸ್, ಆವಾಗೆಲ್ಲ ಮುದ್ದೆ ಯಾವ ರೀತಿ ತಿರುಗ್ತಿದ್ರು ಹೇಳಿ? ಒಂದು ಎರಡು ಮರದ್ದು ಆ ಕಡೆ ಈ ಕಡೆ ಕೊಂಬೆ ಥರ ಬರುತ್ತೆ, ಅದನ್ನು ಕಾಲಲ್ಲಿ ಕೊಟ್ಕೊಂಡು ಕೆಳಗಡೆ ಕೂತ್ಕೊಂಡು ನಮ್ಮ ಅಜ್ಜಿ ಆಗಿರ್ಬೋದು ನಮ್ಮಮ್ಮ ಆಗಿರ್ಬೋದು ಇವರೆಲ್ಲರೂ ಆ ಥರ ಮುದ್ದೆ ತಿರುಗ್ತಾಯಿದ್ರು ಫ್ರೆಂಡ್ಸ್. ನಾವೆಲ್ಲ ಏನಿಲ್ಲ, ಇವಾಗ ಸ್ಪೂನ್ ಸಿಗ್ತಾ ಸ್ಪೂನಲ್ಲೇ ತಿರುಗ್ತೀವಿ, ಸೌಟ್ ಸಿಗ್ತಾ ಸೌಟಲ್ಲೇ ತಿರುಗ್ತೀವಿ. ಯಾವುದಾದ್ರೂ ಒಂದು ಏನಾದರೂ ಈ ಥರ ಸಿಕ್ಕಿದ್ರೆ ನಾನು ಇದರಲ್ಲೇ ಮುದ್ದೆ ತಿರುಗ್ತೀನಿ ಫ್ರೆಂಡ್ಸ್. ಎಷ್ಟು ನಾವು ಈಸಿಯಾಗಿ ಬಂದಿದ್ದೀವಿ ನೋಡಿ. ಆವಾಗ ಏನು ಒಂದು ಹತ್ತು ನಿಮಿಷ ಮುದ್ದೆನ ಬೇಯಿಸ್ಕೊಂಡು ಫ್ರೆಂಡ್ಸ್, ಯಾರಾದರೂ ನೀವು ಹಳ್ಳೀಲಿದ್ದರೆ ಗೊತ್ತಾಗುತ್ತೆ. ನಾನು ಫ್ರೆಂಡ್ಸ್ ಹಳ್ಳಿಯಿಂದಲೇ ಬಂದವಳು. ಹಳ್ಳಿಯಿಂದ ಹಳ್ಳಿ ಇದೆಲ್ಲ ಗೊತ್ತಿರುತ್ತಲ್ಲ, ಅವರಾದರೆ ಅವ್ರಿಗೆ ಮುದ್ದೆ ಬಗ್ಗೆ ಗೊತ್ತಿರುತ್ತೆ, ಯಾವ ಥರ ಇದನ್ನು ಬೇಯಿಸೋದು, ಯಾವ ಥರ ಕೆಳಗಡೆ ಕುತ್ಕೊಂಡು ಮುದ್ದೆ ತಿರುಗೋದು ಅಂತ. ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ಇದರಲ್ಲಿ ಒಂದೇ ಒಂದು ಬೌಲು ನಾನೀಗ ಮುದ್ದೆ ಹಾಕೋದು, ಹಸಿಟ್ಟು ಹಾಕೋದು. ಇವಾಗ ನೋಡಿ ಅದು ಮೇಲೆ ಬರ್ತಾ ಇದೆ ಉಕ್ಕಿ. ಈ ಟೈಮಲ್ಲಿ ಫ್ರೆಂಡ್ಸ್ ನೀವು ಜಾಸ್ತಿ ಏನೂ ಕುದಿಸೋ ಹಾಗಿಲ್ಲ, ಯಾಕೆ ಗೊತ್ತಾ, ಅದು ಆಲ್ರೆಡಿ ಬೇಯುತ್ತಲ್ಲ. ನೋಡಿ ಫ್ರೆಂಡ್ಸ್, ಇದೊಂದೇ ಬೌಲು ನಾನು ಹಾಕೋದು. ನೋಡಿ ಯಾವ ಥರ ಉಕ್ಕಿ ಬರ್ತೈತೆ. ಈಗೇನು ನೀವು ಸೌಟು ಹಾಕೋ ಹಾಗಿಲ್ಲ, ಈ ಥರ ಉಕ್ಕಿ ಬರುತ್ತಾ ನೋಡಿ, ಕಾಣಿಸ್ತಾ ಇದೆಯಾ? ನೋಡಿದ್ರಲ್ಲ ಫ್ರೆಂಡ್ಸ್, ಉಕ್ಕಿ ಬರ್ತಾಯಿದೆ. ಈಗ ನಾವು ಮುದ್ದೆ ಇಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು, ನಾನು ಯಾವುದನ್ನೂ ಅಳತೆ ಮಾಡಲ್ಲ ಫ್ರೆಂಡ್ಸ್, ಕಣ್ಣು ಗುರ್ತಿಗೆ ನಾನು ಮುದ್ದೆನ ಬೇಯಿಸೋದು ಇಷ್ಟೇ ನೋಡಿ ಫ್ರೆಂಡ್ಸ್. ಅದರಲ್ಲೂ ಇನ್ನೂ ಬೌಲಲ್ಲಿ ಸ್ವಲ್ಪ ನಾನು ಮಿಕ್ಸಿದ್ದೀನಿ ಅದೊಂದು. ಇದರಲ್ಲಿ ಫ್ರೆಂಡ್ಸ್ ಮೂರು ಮುದ್ದೆ ಆಗುತ್ತೆ. ಇವಾಗ ಕಾಣಿಸ್ತೈತಾ ಫ್ರೆಂಡ್ಸ್ ನಿಮಗೆ ಬೇಯ್ತಾ ಇರೋದು? ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಐದು ನಿಮಿಷ ಬೇಯಲಿ. ಐದು ನಿಮಿಷ ಬೆಂದ ಮೇಲೆ ಫ್ರೆಂಡ್ಸ್ ನಾವು ಕಮ್ಮಿ ಮಾಡ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಕಮ್ಮಿ ಆಗ್ತಾಯಿದೆ. ನಾನು ಸ್ಟವ್ನ ಕಮ್ಮಿ ಮಾಡಿಲ್ಲ ಇನ್ನು ನಿಮಗೆ ತೋರ್ಸೋಕ್ಕೆ ವೀಡಿಯೋನ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.